ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ, ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಇಪ್ಪತ್ಮೂರು. ಅಮ್ಮನವರ ಅರ್ಧನಾರೀಶ್ವರ ಅಂದರೆ ಗೌರೀಶಂಕರ ತತ್ವ. ಬನ್ನಿ ಶ್ಲೋಕವನ್ನು ಕೇಳೋಣ.
ತ್ವಯಾ ಹೃತ್ವಾ ವಾಮಂ ವಪುರಪರಿತೃಪ್ತೇನ ಮನಸಾ ಶರೀರಾರ್ಧಂ ಶಂಭೋರಪರಮಪಿ ಶಂಕೆ ಹೃತಮಭೂತ್. ಯದೇತತ್ತ್ವದ್ರೂಪಂ ಸಕಲಮರುಣಾಭಂ ತ್ರಿನಯನಂ ಕುಚಾಭ್ಯಾಮಾನಮ್ರಂ ಕುಟಿಲಶಶಿಚೂಡಾಲಮಕುಟಂ.
ಅರ್ಥ: ಹೇ ಜಗನ್ಮಾತೆ, ನೀನು ಮೊದಲು ಶಂಭುವಿನ ಶರೀರದ ವಾಮ ಅಂದರೆ ಎಡಭಾಗವನ್ನು ಆಕ್ರಮಿಸಿದೆ. ಆದರೆ ಅದರಿಂದ ತೃಪ್ತಿಯಾಗದ ಚಿತ್ತದಿಂದ ನಿನ್ನ ಪತಿಯಾದ ಈಶ್ವರನ ಮಿಕ್ಕರ್ಧ ಭಾಗವನ್ನು ಕೂಡ ಆಕ್ರಮಿಸಿದೆ ಎಂದು ಭಾವಿಸುತ್ತೇನೆ. ಏಕೆಂದರೆ ನನ್ನ ಹೃದಯ ಕಮಲದಲ್ಲಿನ ರೂಪವು ಉಷೋದಯದಲ್ಲಿಯ ಬಾಲ ಭಾನುವಿನ ಬಾಲ ಸೂರ್ಯನ ಕಾಂತಿಯಿಂದ ಅರುಣ ವರ್ಣದಿಂದ ತುಂಬಿ ತ್ರಿನಯನೆಯಾಗಿ ಸ್ತನ ಭಾರದಿಂದ ಸ್ವಲ್ಪ ಬಾಗಿದ ನಡುವುಳ್ಳವಳಾಗಿ ಚಂದ್ರರೇಖೆಯನ್ನು ಶಿರೋಭೂಷಣವಾಗಿ ಉಳ್ಳ ಜಟಾಜೂಟವೆನ್ನುವ ಕಿರೀಟದೊಡನೆ ಸಾಕ್ಷಾತ್ಕಾರವಾಗಿದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅರ್ಧನಾರೀಶ್ವರ ರೂಪವನ್ನು ತಾವು ಸಾಕ್ಷಾತ್ಕರಿಸಿಕೊಂಡು ನಮ್ಮೆಲ್ಲರಿಗೂ ಅದನ್ನು ಸಾಕ್ಷಾತ್ಕಾರ ಮಾಡಿಕೊಡುತ್ತಿದ್ದಾರೆ. ಚಾಂಪೇಯ ಗೌರಾರ್ಧ ಶರೀರಿಕಾಯೈ ಕರ್ಪೂರ ಗೌರಾರ್ಧ ಶರೀರಕಾಯ ಧಮ್ಮೆಲ್ಲಕಾಯೈ ಚ ಜಟಾಧರಾಯ ನಮಃ ಶಿವಾಯೈ ಚ ನಮಃ ಶಿವಾಯ ಕಸ್ತೂರಿಕಾ ಕುಂಕುಮ ಚರ್ಚಿತಾಯೈ ಚಿತಾರಜ ಪುಂಜ ವಿಚರ್ಚಿತಾಯ ಕೃತಸ್ಮರಾಯೈ ವಿಕೃತಸ್ಮರಾಯ ನಮಃ ಶಿವಾಯೈ ಚ ನಮಃ ಶಿವಾಯ ಝಣತ್ಕಣಕನ್ ಝಣತ್ಕಣತ್ಕಂಕಣ ನೂಪುರಾಯೈ ಪಾದಾಬ್ಜರಾಜತ್ರಿಣಿನೂಪುರಾಯ ಹೇಮಾಂಗದಾಯೈ ಭುಜಗಾಂಗದಾಯ ನಮಃ ಶಿವಾಯೈ ಚ ನಮಃ ಶಿವಾಯ. ವಿಶಾಲ ನೀಲೋತ್ಪಲಲೋಚನಾಯೈ ವಿಕಾಸಿ ಪಂಕೇರುಹಲೋಚನಾಯ ಸಮೇಕ್ಷಣಾಯೈ ವಿಷಮೇಕ್ಷಣಾಯ ನಮಃ ಶಿವಾಯೈ ಚ ನಮಃ ಶಿವಾಯ. ಮಂದಾರಮಾಲಾ ಕವಿತಾಲಕಾಯೈ ಕಪಾಲಮಾಂಕಿತಕಂಧರಾಯ ದಿವ್ಯಾಂಬರಾಯೈ ಚ ದಿಗಂಬರಾಯ ನಮಃ ಶಿವಾಯೈ ಚ ನಮಃ ಶಿವಾಯ. ಅಂಭೋದರ ಶ್ಯಾಮಲಕುಂತಲಾಯೈ ತಟಿತ್ ಪ್ರಭಾತಾಮ್ರಜಟಾಧರಾಯ ನಿರೀಶ್ವರಾಯೈ ನಿಖಿಲೇಶ್ವರಾಯ ನಮಃ ಶಿವಾಯೈ ಚ ನಮಃ ಶಿವಾಯ. ಪ್ರಪಂಚ ಸೃಷ್ಟ್ಯನ್ಮುಖಲಾಸ್ಯಕಾಯೈ ಸಮಸ್ತ ಸಂಹಾರಕತಾಂಡವಾಯ ಜಗಜ್ಜನನ್ಯೈ ಜಗದೇಕಪಿತ್ರೇ ನಮಃ ಶಿವಾಯೈ ಚ ನಮಃ ಶಿವಾಯ. ಪ್ರದೀಪ್ತರತ್ನೋಜ್ವಲಕುಂಡಲಾಯೈ ಸ್ಫುರನ್ಮಹಾಪನ್ನಗಭೂಷಣಾಯ ಶಿವಾನ್ವಿತಾಯೈ ಚ ಶಿವಾನ್ವಿತಾಯ ನಮಃ ಶಿವಾಯೈ ಚ ನಮಃ ಶಿವಾಯ. ಏತತ್ಪಠೇದಷ್ಟಕಮಿಷ್ಟದಂ ಯೋ ಭಕ್ತಾ ಸಮಾನ್ಯೋ ಭುವಿ ದೀರ್ಘಜೀವಿಃ ಪ್ರಾಪ್ನೋತಿ ಸೌಭಾಗ್ಯಮನಂತಕಾಲಂ ಭೂಯಾತ್ ಸದಾ ತಸ್ಯ ಸಮಸ್ತ ಸಿದ್ಧಿಃ. ಇದು ಶ್ರೀ ಶಂಕರರು ರಚಿಸಿದ ಮಹಾದ್ಭುತವಾದ ಅರ್ಧನಾರೀಶ್ವರ ಸ್ತೋತ್ರ ಅಷ್ಟಕ. ಎಡಬಲಗಳೆರಡೂ ಸೇರಿ ಹೋದ ಶಿವಶಕ್ತಿ ಸ್ವರೂಪಗಳಿಗೆ ಅದಕ್ಕೆ ಮಿಂಚಿದ ಸ್ಪಷ್ಟ ಭಾವವರ್ಣನೆ ಇನ್ನಾರು ಮಾಡಬಲ್ಲರು? ಆ ಬಾಲ ಗೋಪಕ್ಕೂ ಅರ್ಥವಾಗುವಂತಹವು ಈ ಎಂಟು ಶ್ಲೋಕಗಳು. ಆಚಾರ್ಯರು ತಾವು ಆ ಅರ್ಧನಾರೀಶ್ವರ ರೂಪದ ದರ್ಶನ ಮಾಡಿ ಸ್ತೋತ್ರ ಮಾಡಿದ್ದಾರಾದ್ದರಿಂದಲೇ ಈ ಸೌಂದರ್ಯ ಲಹರಿಯಲ್ಲಿನ ಇಪ್ಪತ್ತ ಮೂರನೆಯ ಶ್ಲೋಕದಲ್ಲಿ ಆ ತಾಯಿಯ ಆ ಅರ್ಧನಾರೀಶ್ವರ ರೂಪವನ್ನು ನಮ್ಮ ಕಣ್ಣಿಗೆ ಕಟ್ಟುವಂತೆ ವರ್ಣಿಸಿದ್ದಾರೆ. ತಮ್ಮ ಮನೋ ನಮ್ಮ ಮನೋನೇತ್ರಗಳಿಂದ ಅದನ್ನು ನೋಡೋಣ. ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ನಿರೀಶ್ವರ ಎನ್ನುವ ನಾಮವಿದೆ. ಅಮ್ಮನವರು ನಿರೀಶ್ವರ ಎಂದರೆ ಈಶ್ವರನಿಲ್ಲದವಳು ಎಂದರ್ಥ. ಈಶ್ವರನಿಲ್ಲದ ಈಶ್ವರಿಯೇ, ಅದು ಸಾಧ್ಯವೇ ಅಲ್ಲ. ಈಶ್ವರನಲ್ಲಿ ಮನಸ್ಸು, ಮಾತು, ಶರೀರ ಮೂರು ಸೇರಿ ಹೋಗಿ, ಅಂದರೆ ಐಕ್ಯವಾಗಿ ಇಬ್ಬರದು ಒಂದೇ ರೂಪ, ಒಂದೇ ನೋಟ, ಒಂದೇ ಮಾತು, ಒಂದೇ ದಾರಿಯಾದಂತಹ ಅಪರೂಪ ಅನ್ಯೋನ್ಯ ದಾಂಪತ್ಯ ಪ್ರತಿಬಿಂಬವೇ ಅರ್ಧನಾರೀಶ್ವರ ತತ್ವ. ಆ ರೂಪದಲ್ಲಿನ ಆಂತರ್ಯ.
ಈಶ್ವರನಲ್ಲಿ ಐಕ್ಯವಾಗಿ ಹೋಗಿ ಕರ್ಪೂರದಂತೆ ಕರಗಿ ಹೋದ ಆ ತಾಯಿ ತನ್ನ ಇರುವಿಕೆಯನ್ನು, ವ್ಯಕ್ತಿತ್ವವನ್ನು, ಭಾವಗಳನ್ನು, ಕ್ರಿಯೆಗಳನ್ನು ಸರ್ವವನ್ನು ಆ ಸ್ವಾಮಿಯಲ್ಲಿ ಲೀನಗೊಳಿಸಿದಳು. ಅದರಿಂದಲೇ ಆಕೆ ನಿರೀಶ್ವರ ಆದಳು. ಬೇರೆ ಈಶ್ವರನಿಲ್ಲ, ಆಕೆಯಲ್ಲೇ ಇದ್ದಾನೆ. ಬೇರೆ ಈಶ್ವರಿ ಇಲ್ಲ, ಆ ಸ್ವಾಮಿಯಲ್ಲೇ ಸೇರಿ ಹೋಗಿದ್ದಾಳೆ. ಗಂಡನಲ್ಲಿ ಕರ್ಪೂರದಂತೆ ಕರಗಿ ಹೋದ ಸ್ತ್ರೀ ಆ ಗಂಡನ ತೇಜಸ್ಸು, ರೂಪ, ಆದರ್ಶ, ಶಕ್ತಿಗಳೆಲ್ಲವನ್ನು ಅಯಾಚಿತವಾಗಿ ಪಡೆಯುತ್ತಾಳೆ. ರಾಮಾಯಣದಲ್ಲಿ ಸೀತೆಯನ್ನು ಕಂಡ ಆಂಜನೇಯ ಹೀಗೆಂದುಕೊಂಡನಂತೆ: ಉಪವಾಸದಿಂದ ಶುಷ್ಕಳಾಗಿ ರಾಕ್ಷಸ ಕೂಟದ ಮಧ್ಯೆ ಇರುವ ಈ ತಾಯಿ ಹೇಗೆ ಬದುಕಿದ್ದಾಳೆ? ಆಕೆಯ ಮನೋವಾಕ್ಕಾಯ ಕರ್ಮಗಳು ಶ್ರೀರಾಮನಲ್ಲಿ ಐಕ್ಯವಾಗಿ ಹೋಗಿದೆಯಾದ್ದರಿಂದ ಆ ಸ್ವಾಮಿಯ ತೇಜಸ್ಸು ಇಲ್ಲಿ ಈಕೆಯಲ್ಲಿ ಪ್ರತಿಫಲಿಸುತ್ತಿದೆಯಾದ್ದರಿಂದ ಅಲ್ಲಿ ಕಾಡಿನಲ್ಲಿ ಋಷ್ಯಮೂಕ ಪರ್ವತದಲ್ಲಿ ಶ್ರೀರಾಮ ಕೂಡ ಮಹಾಸಾಧ್ವಿಯಾದ ಈಕೆಯ ಅಗಲಿಕೆಯನ್ನು ಸಹಿಸಿಕೊಂಡು ಹೇಗೆ ಜೀವಿಸುತ್ತಿದ್ದಾನೆ ಎಂದರೆ ಈಕೆಯ ಪಾತಿವೃತ್ಯ ದಿವ್ಯತ್ವ ಆತನಲ್ಲಿ ತುಂಬಿ ಹೋಗಿದೆಯಾದ್ದರಿಂದ ಒಬ್ಬರ ದೈವತ್ವ ಇನ್ನೊಬ್ಬರ ಪಾತಿವೃತ್ಯ ಇಬ್ಬರಲ್ಲೂ ಸೇರಿ ಹೋಗಿರುವುದರಿಂದ ಇವರಿಬ್ಬರಲ್ಲೂ ಒಬ್ಬರ ಹೃದಯ ತೇಜಸ್ಸು ಇನ್ನೊಬ್ಬರಲ್ಲಿ ಪ್ರತಿಫಲಿಸುತ್ತಿದೆಯಾದ್ದರಿಂದ ಇಬ್ಬರು ಜೀವಂತವಾಗಿದ್ದಾರೆ. ಅದ್ಭುತವಾಗಿ ವರ್ಣಿಸಿದ್ದಾರೆ ವಾಲ್ಮೀಕಿ ಮಹರ್ಷಿ ಸುಂದರ ಕಾಂಡದಲ್ಲಿನ ಈ ಘಟ್ಟವನ್ನು ಸುಂದರವಾದ ಶ್ಲೋಕಗಳಲ್ಲಿ. ಇದೇ ಅರ್ಧನಾರೀಶ್ವರ ತತ್ವವೂ ಕೂಡ. ಅದಕ್ಕೆ ಶಂಕರ ಭಗವತ್ಪಾದರು ಅರ್ಧನಾರೀಶ್ವರ ಸ್ತೋತ್ರದಲ್ಲಿ ನಿರೀಶ್ವರಾಯೈ ಚ ನಿರೀಶ್ವರಾಯ ನಮಃ ಶಿವಾಯೈ ಚ ನಮಃ ಶಿವಾಯ ಎಂದು ಸ್ತೋತ್ರ ಮಾಡಿದರು. ಇನ್ನು ರುದ್ರಾಧ್ಯಾಯದಲ್ಲಿ ಯಾತೇ ರುದ್ರ ಶಿವ ತನೋ ಶಿವ ವಿಶ್ವಾಹ ಭೇಷಜಿ ಶಿವ ರುದ್ರಸ್ಯ ಭೇಷಜಿ ತಯಾನೋ ಮೃಡ ಜೀವಸೇ ಯಾತೇ ರುದ್ರ ಶಿವ ತನೂರ ಘೋರ ಪಾಪಕಾಶಿನಿ ಅಘೋರೇ ಏಭ್ಯೋ ಥಗೋರೇ ಏಭ್ಯೋ ಘೋರ ಘೋರತರೇಭ್ಯಃ. ಪರಮೇಶ್ವರ, ನಿನಗೆ ಎರಡು ವಿಧವಾದ ಶರೀರಗಳಿವೆ. ಒಂದು ಘೋರ, ಇನ್ನೊಂದು ಅಘೋರ, ಅಂದರೆ ಮಂಗಳಕರ. ಜಟಾಜೂಟಗಳು, ಸರ್ಪ, ವಿಭೂತಿ, ದಿಗಂಬರನೋ ಗಜಚರ್ಮಧಾರಿಯೋ ಆಗಿ ವಿರೂಪಾಕ್ಷನಾಗಿ ರಾರಾಜಿಸುವ ಘೋರ ಸ್ವರೂಪ ನಿನ್ನದು. ಪರಮ ಮಂಗಳ ಸ್ವರೂಪಿಯಾಗಿ ಜಗಜಗಿಸುತ್ತಿರುವ ದೇಹ ಅಘೋರ ಜಗದಂಬಿಕೆಯದು. ಈ ಸಕಲ ಚರಾಚರ ವಿಶ್ವಕ್ಕೆಲ್ಲ ಆ ವಿಶ್ವೇಶ್ವರಿ ಔಷಧ ಪ್ರಾಯವಾಗಿದ್ದಾಳೆ. ಆಕೆಯ ಕಟಾಕ್ಷವಿದ್ದರೆ ಸಾಕು, ಅಕಾಲ ಮೃತ್ಯು ಎನ್ನುವ ಮಾತು ಆ ಪರಿಸರಗಳಲ್ಲಿ ಕೇಳಿ ಬರುವುದಿಲ್ಲ. ನಿನಗೂ ಕೂಡ ಆಕೆಯೇ ಭೇಷಜಿ ಅಂದರೆ ವೈದ್ಯೆಯಾಗಿರಬಹುದು. ಪರಮಮಂಗಳಕರವಾದ ಆಕೆಯ ಶರೀರ ನಿನ್ನ ಅರ್ಧವಾಗಿರುವುದರಿಂದಲೇ ನೀನು ಚೈತನ್ಯ ಮೂರ್ತಿಯಾಗಿದ್ದೀಯೇ.
ಈ ಮಹಾಘೋರ ಸ್ವರೂಪನನ್ನು ಅಂದರೆ ಈಶ್ವರನನ್ನು ಸ್ವಯಂ ತಪಸ್ಸು ಮಾಡಿ ಪತಿಯಾಗಿ ವರಿಸಿ ಪಾತಿವೃತ್ಯವನ್ನು ಅನುಷ್ಠಾನ ಮಾಡುತ್ತಾ ಪಾರ್ವತಿ ತನ್ನ ತನ್ ಪತಿಯ ಪತಿಯನ್ನು ತಂದೆಯಾದ ದಕ್ಷ ದೂಷಿಸಿ ತನಗೆ ಅವಮಾನ ಮಾಡಿದನೆಂದು ಬಾಧೆಪಟ್ಟು, ಅಂದರೆ ಸತಿಯ ಜನ್ಮದಲ್ಲಿ ಸತಿಯಾಗಿದ್ದಾಗ ತನ್ನ ಶರೀರ ತ್ಯಾಗ ಮಾಡಿ ಮತ್ತೆ ಈಶ್ವರನನ್ನೇ ಪತಿಯಾಗಿ ಪಡೆಯಲು ಪರ್ವತರಾಜಪುತ್ರಿ ಪಾರ್ವತಿಯಾಗಿ ಹುಟ್ಟಿ ಘೋರ ತಪಸ್ಸು ಮಾಡಿ ಆ ಈಶ್ವರನನ್ನೇ ವರಿಸಿದ ಆಕೆ ಸರ್ವಮಂಗಳ ಸ್ವರೂಪಿಣಿ. ಆ ಸರ್ವಮಂಗಳೆಯನ್ನು ಆರಾಧಿಸಿದರೆ ಆಕೆಯ ಅನುಗ್ರಹ, ಅದರಿಂದ ಪಾತಿವೃತ್ಯವೂ ಕೂಡ ಸ್ಥಿರವಾಗುತ್ತದೆ. ಅದರಿಂದಲೇ ಶ್ರೀ ಶಂಕರ ಜಗದ್ಗುರುವು ಆ ಜಗನ್ಮಾತಾ ಜಗತ್ಪಿತರ ಸಮೈಕ್ಯ ರೂಪವನ್ನು ಅವರ ಪಾದಗಳಲ್ಲಿನ ಶಿಶುವಾಗಿ ಕುಳಿತು ಕಣ್ತುಂಬ ಮನಸಾರ ಮನಃಪೂರ್ತಿಯಾಗಿ ದರ್ಶಿಸಿದರು. ಪಾದಗಳಲ್ಲಿನ ಶಿಶುವೆಂದು ಮುದ್ದಿಸುತ್ತಾ ಲಾಲಿಸುತ್ತಾ ಆಶೀರ್ವಾದ ಮಾಡುತ್ತಾ ತಾಯಿಯಂತೆ ಜಗನ್ಮಾತೆ ಅರ್ಧನಾರೀಶ್ವರ ರೂಪದಲ್ಲಿ ಸ್ವಲ್ಪ ಬಗ್ಗಿದ ಸ್ತನ ಭಾರದಿಂದ ಸ್ವಲ್ಪ ಬಗ್ಗಿದ ಕಟಿಯಿಂದ ದರ್ಶನ ಕೊಟ್ಟಳು ಆಚಾರ್ಯರಿಗೆ. ಪತಿಯಾದ ಪರಮೇಶ್ವರನನ್ನು ಒಂದು ಕ್ಷಣವಾದರೂ ಕನಸಿನಲ್ಲೂ ಬಿಟ್ಟಿರಲಾರದ ಆ ತಾಯಿ, ಪತಿವ್ರತಾಶಿರೋಮಣಿಯಾದ ಆ ಜಗದಂಬೆ ಅರ್ಧ ಶರೀರವನ್ನು ಆಕ್ರಮಿಸಿದರೂ ತೃಪ್ತಿಯಾಗದೆ ಮಿಕ್ಕ ಶರೀರದ ಭಾಗದಲ್ಲೂ ಕೂಡ ಅವನಲ್ಲೇ ಅಂತರ್ಗತವಾಗಿ ಲೀನಳಾಗಿ ಶಿವಸ್ವರೂಪಿಣಿಯಾಗಿ ಚಂದ್ರರೇಖ ಶಿರೋಭೂಷಣವಾಗಿ ಜಟಾಜೂಟ ಕಿರೀಟದೊಡನೆ ಸಾಕ್ಷಾತ್ಕರಿಸಿದಳು. ನಾವು ಆ ರೂಪವನ್ನು ದರ್ಶಿಸೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.